ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಕ್ವಶನ್ ಅಂಡ್ ಆನ್ಸರ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ತುಂಬಾ ಜನದ ಕ್ವಶನ್ ಏನಾಗಿರುತ್ತೆ ಅಂತ ನಿಮಗೂ ಆಲ್ರೆಡಿ ಗೊತ್ತಾಗಿರುತ್ತೆ. ಆಲ್ಮೋಸ್ಟ್ 15 ದಿನನೇ ಆಯಿತು, 15 ಡೇಸ್ ಆಯಿತು. ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಮೋಸ್ಟ್ ಆಫ್ the question ಅದೇ ಆಗಿತ್ತು, ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ ರಮ್ಯಾ ನೀವು, ಏನು ಮನೇಲಿ ಎಲ್ಲರೂ ಆರಾಮಾಗಿದ್ದೀರಾ, ಏನು ಎತ್ತ ಅಂತ ಅಂದ್ಬಿಟ್ಟು ಸುಮಾರು ಕ್ವಶನ್ಸು ಅದೇ ಆಗಿತ್ತು. ನಾನು ಆ ಕ್ವಶನ್ಸಿಗೆಲ್ಲ ಈಗ ಆನ್ಸರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೂ ಡೈಲಿ ವ್ಲಾಗ್ಸ್ನ ಹಾಕಬೇಕು ಅನ್ನೋದು ನನ್ನ ಇಂಟೆನ್ಷನ್ ಕೂಡ, ಮತ್ತು ನಾನು ಅನ್ಕೊಂಡಿದ್ದು ಹಾಗೇನೆ. ಏನು ಬಿಫೋರ್ ಡೆಲಿವರಿ ನಾನು ಅನ್ಕೊಂಡಿದ್ದು ಅದೇನೆ, ಒಂದಿನನೂ ಮಿಸ್ ಮಾಡದೆ ಪ್ರೆಗ್ನೆನ್ಸಿಯಲ್ಲಿ ವ್ಲಾಗ್ಸ್ನ ಹಾಕ್ತಾ ಇದ್ದೆ, ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ. ಬಟ್ ಇವಾಗಿನ ಸಿಚುಯೇಷನ್ಸು ಮತ್ತು ಡೆಲಿವರಿ ಆದಮೇಲೆ ನಾನು ಅಂದ್ಕೊಂಡಷ್ಟು ಈಸಿ ಅಲ್ಲ ಅನ್ನೋದೊಂದು ಗೊತ್ತಾಯಿತು. ಸೊ ಕೇಳಿರೋ ಕ್ವಶನ್ಸಲ್ಲಿ ಮ್ಯಾಕ್ಸಿಮಮ್ ಕ್ವಶನ್ ಬಂದಿರೋ ಅಂಥದ್ದು, ಯಾಕೆ ವ್ಲಾಗ್ಸ್ ಮಾಡ್ತಿಲ್ಲ ನೀವು, ನಾವು ಡೈಲಿ ನಿಮ್ಮ ಯೂಟ್ಯೂಬ್ ಚಾನಲ್ನ ತೆಗೆದು ನೋಡ್ತೀವಿ, ಚೆಕ್ ಮಾಡ್ತೀವಿ, ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀರಾ ಏನು ಅಂತ ಅಂದ್ಬಿಟ್ಟು, ಬಟ್ ಮಾಡಿರಲ್ಲ. ಕರೆಕ್ಟಾಗಿ 15 ದಿನ ಆಯಿತು ನೀವು ವ್ಲಾಗ್ ಅಪ್ಲೋಡ್ ಮಾಡಿ, ಯಾಕೆ ಮಾಡ್ತಿಲ್ಲ ರಮ್ಯಾ, ಎಲ್ಲರೂ ಆರಾಮಾಗಿದ್ದೀರಾ ಮನೇಲಿ, ಏನು ಎತ್ತ ಅಂತ ಅಂದ್ಬಿಟ್ಟು ಸುಮಾರು ಕ್ವಶನ್ಸು ಅದೇ ಬರ್ತಾ ಇದೆ. Why are you not doing vlogs Ramya ಅವರೇ, ಯಾಕೆ ವ್ಲಾಗ್ ಮಾಡ್ತಿಲ್ಲ ನೀವು? ಸುಮಾರು ಜನ, ನಾನು ಪರ್ಟಿಕ್ಯುಲರ್ ಆಗಿ ಒಬ್ಬೊಬ್ರು ಅಂತ ಹೆಸರು ಮೆನ್ಷನ್ ಮಾಡೋದಕ್ಕಾಗಲ್ಲ, ಮೋಸ್ಟ್ ಆಫ್ the questions ಅದೇ ಬಂದಿದೆ. ಸೊ ಫ್ರೆಂಡ್ಸ್, ಅದಕ್ಕೆ ಫಸ್ಟ್ ಆನ್ಸರ್ ಮಾಡಿಬಿಡ್ತೀನಿ. ನಾನು ಈಗ ಸ್ವಲ್ಪ ದಿನದ ಹಿಂದೆನೂ ಅಷ್ಟೇ ವ್ಲಾಗ್ಸ್ ಮಾಡಿರ್ಲಿಲ್ಲ, ಬ್ರೇಕ್ ತೊಗೊಂಡಿದ್ದೆ, ಆಮೇಲೆ ಮತ್ತೆ ವ್ಲಾಗ್ ಮಾಡಿದೆ, ಇಲ್ಲ ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳಿದೆ. ಏನಾಗ್ತಿದೆ ಅಂತ ಅಂದರೆ, ನಿಜವಾಗ್ಲೂ ಇಬ್ಬರು ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಅಂದರೆ ಅಥರ್ವಂಗೆ ಈಗ ಎಕ್ಸಾಮ್ ಟೈಮ್ ಬರ್ತಾಯಿದೆ, ಅವನಿಗೆ ರಿವಿಷನ್ಸ್ ಇರುತ್ತೆ, ಅದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು, ಅವನಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಅವನಿಗೆ ಈಗ ಜಾಸ್ತಿನೇ ಟೈಮ್ ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಮಗುನೂ ಅಷ್ಟೇ. ಅವನ ಮಗು ಅಂದಾದ್ಮೇಲೆ ನಿಮ್ಗೆ ಗೊತ್ತಲ್ಲ ಅವ್ರದ್ದು ಯಾವ ಥರ ಇರುತ್ತೆ ಅಂದರೆ, ಒಂದು ರುಟೀನು ಆರ್ಯಂದು ಒಂದು ಮಾರ್ನಿಂಗ್ ಟೈಮ್, ಈಗೆಲ್ಲ ನೈಟ್ ಮಲ್ಕೊತಾನೆ, ಅವಾಗೆಲ್ಲ ರಾತ್ರಿ ನಿದ್ದೆ ಕೊಡಲ್ಲ ಅನ್ನೋದೊಂದು ಇಶ್ಯೂ ಆಗಿತ್ತು. ಅವಾಗ ಏನಾಗ್ತಿತ್ತು ಅಂತಂದರೆ, ರಾತ್ರಿ ಅವನು ನಿದ್ರೆ ಕೊಡ್ತಾ ಇರಲಿಲ್ಲ, ರಾತ್ರಿ ಎಲ್ಲ ನಿದ್ರೆಗೆಟ್ಟಿರ್ತಾ ಇದ್ದೆ, ಬೆಳಗ್ಗೆ ಹೊತ್ತು ನಂಗೆ ಯಾವ ವ್ಲಾಗ್ ಮಾಡೋಕ್ಕೂ ಮನ್ಸು ಬರ್ತಾ ಇರಲಿಲ್ಲ. ಇವಾಗ ಏನಾಗ್ತಿದೆ ಅಂದರೆ, ರಾತ್ರಿ ಅವನೊಂದು 2 to 3 times ಎದ್ದೇಳ್ತಾನೆ ಹಾಲು ಕುಡಿಯೋದಕ್ಕೆ, ಆಮೇಲೆ ಫೀಡ್ ತೊಗೊಂಡು ಅವ್ನು ಮಲ್ಕೊಬಿಡ್ತಾನೆ. ರಾತ್ರಿ ಟೈಮ್ ಏನೋ ಅವನು ತೊಂದರೆ ಕೊಡಲ್ಲ. ಆದರೆ ಮಾರ್ನಿಂಗ್ ಟೈಮ್ ಅವನು ಈಗ ಜಾಸ್ತಿ ನಿದ್ರೆ ಮಾಡೋದಿಲ್ಲ. ಈಗ ಮಕ್ಕಳಿಗೆ ಆಟ ಆಡೋಕ್ಕೆ ಅವ್ರಿಗೆ ದೃಷ್ಟಿ ಎಲ್ಲ ಚೆನ್ನಾಗಿ ಬಂದಿರುತ್ತಲ್ವ, ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಮತ್ತು ಜಾಸ್ತಿ ಹೊತ್ತು ನಿದ್ರೆ ಮಾಡಲ್ಲ ಇವಾಗ ಅವನು. ಒಂದು ಅರ್ಧ ಗಂಟೆ ಮಲ್ಕೋತಾನೆ ಅಷ್ಟೇ, ಎದ್ದೇ ಬಿಡ್ತಾನೆ. ನಾನು ಆ ಗ್ಯಾಪಲ್ಲಿ ನಾನು ಏನಾದರೂ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬರೋಣ ಅಥವಾ ಟಿಫನ್ ಮಾಡ್ಕೊಳ್ಳೋಣ, ಈ ಥರ ಸಣ್ಣ ಪುಟ್ಟದ ಕೆಲಸ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಅವ್ನು ಆಗ್ಲೇ ಎದ್ದೇ ಬಿಟ್ಟಿರ್ತಾನೆ. ಇನ್ನು ಅವ್ನು ಎದ್ದಿರೋ ಟೈಮು ಅವನು ಈಗ ಏನಾಗ್ಬಿಡುತ್ತೆ ಅಂದರೆ, ಅವ್ನ ಪಕ್ಕ ಯಾರೂ ಇಲ್ಲ ಅಂದರೆ ಅಳೋದಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾನೆ. ಸೊ ಅವ್ನು ಎದ್ದು ಆಟ ಆಡ್ತಾ ಇದ್ದಾನೆ ಅಂತಂದರೆ ಅವ್ನ ಪಕ್ಕದಲ್ಲಿ ಯಾರಾದರೂ ಕಾಣಿಸ್ಕೊಳ್ಳೇಬೇಕು. ಅದು ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡ್ಕೋತೀವಿ ಅಂತಂದರೆ ಆಗೋದಿಲ್ಲ. ಸೊ ಹಾಗಾಗಿ ನನಗೆ ಏನಾಗ್ಬಿಡುತ್ತೆ ಅಂದರೆ ಇಂಟ್ರೆಸ್ಟ್ ಹೊಟ್ಟೋಗ್ಬಿಡುತ್ತೆ ನಮ್ಗೆ. ಏನಾದರೂ ನಮ್ಮ ಕೆಲಸ ಅಥವಾ ಒಂದು ಶೂಟ್ ಮಾಡ್ತೀನಿ, ನಾನು ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೋತೀನಿ, ಏನಾದರೂ ಮಾಡ್ತೀನಿ ಅಂತ ಅಂದರೆ ನಮಗೆ ಟೈಮ್ ಬೇಕು, ಆಯಿತಾ? ಆ ಟೈಮ್ ಸಿಗಲ್ಲ ಅಂತ ಅಂದಾಗ ಒಂಥರ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಅದು. ಈಗ ಎಲ್ಲಿ ನಾನು ವ್ಲಾಗ್ ಮಾಡೋದಕ್ಕೆ ಕುತ್ಕೊಂಡ್ರೆ ಮಗು ಎದ್ಬಿಡುತ್ತೋ, ಅಳೋದಕ್ಕೆ ಶುರು ಮಾಡ್ಕೊಬಿಡ್ತಾನೋ, ಆ ಥರ ಎಲ್ಲ ಅನಿಸ್ತಾ ಇರುತ್ತಲ್ವ? ಆವಾಗ ಎಲ್ಲೋ ನನಗೆ ಟೈಮ್ ಇದಾಗ್ತಾ ಇಲ್ಲ ಅಂತ ಅನಿಸುತ್ತೆ. ನಾನು ಸ್ವಲ್ಪ ದಿನ ಬಿಡು, ಅಂದರೆ ತುಂಬ ಸ್ಟ್ರೆಸ್ ತೊಗೊಂಡು ಮಾಡಲೇಬೇಕು ಅನ್ನೋದು ಏನೂ ಇಲ್ಲ. ನನ್ನ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಅರ್ಥ ಮಾಡ್ಕೋತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ನೋಡೋಣ, ನನಗೆ ಯಾವಾಗ ಅನ್ಕೋತಾ ಇದ್ದೆ ನಾನು. ಆದ್ರೂ ಮನಸ್ಸು ಸುಮ್ಮನೆ ಇರಲ್ಲ. ಇಲ್ಲ, ನಾನು ವ್ಲಾಗ್ ಮಾಡಬೇಕು ಮಾಡಬೇಕು ಅಂತ ಅನ್ಸಿದ್ರು ಇದರಲ್ಲೇ ಕಳ್ದೋಗ್ಬಿಡುತ್ತೆ ದಿನ. ಅವನು ನೋಡ್ಕೊಳ್ಳೋದು, ಅವನು ಒಂದು ಇವನು 1:30ಗೆಲ್ಲ ಬಂದೇ ಬಿಡ್ತಾನೆ ಅಥರ್ವ. ಅವ್ನು ಹೋಗೋದೇ 9:30 ಆಗುತ್ತೆ ಬೆಳಿಗ್ಗೆ. ಅವನು ಇನ್ನು 1:30 ಹೇಗಾಯಿತು ಅನ್ನೋದೇ ಗೊತ್ತಾಗಲ್ಲ, ಅವನು ಬಂದೇ ಬಿಡ್ತಾನೆ. ಇವನ್ ಸ್ವಲ್ಪ ಇವನಿಗೆ ಸ್ನಾನ ಮಾಡಿಸಿ, ಇವ್ನಿಗೆ ರೆಡಿ ಎಲ್ಲ ಮಾಡಿಸಿ, ಅವ್ನಿಗೆ ಫೀಡ್ ಮಾಡಿಸಿ, ಅವ್ನು ಮಲಗಿಸಿ, ಅವ್ನು ಇನ್ನೊಂದು ರೌಂಡ್ ಎದ್ದೇಳಷ್ಟರಲ್ಲಿ ಇವನು ಆಗಲೇ ಬಂದೇ ಬಿಟ್ಟಿರ್ತಾನೆ. ಮತ್ತೆ ಇವನು ಸ್ಕೂಲಿಂದ ಬಂದ ತಕ್ಷಣ ಇವನಿಗೆ ಊಟ ಮಾಡಿಸ್ಬೇಕು. ಇವನನ್ನು ಸ್ವಲ್ಪ ಹೊತ್ತು ಮಲಗಿಸ್ಲಿಲ್ಲ ಅಂತ ಅಂದ್ರೆ ಇಬ್ರು ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಹೀಗಾಗಿ ಅದರಲ್ಲೇ ನಮ್ಮ ಮ್ಯಾಕ್ಸಿಮಮ್ ಟೈಮ್ ಆಗೋಗ್ತಾ ಇದೆ. ಸೊ ನನಗೆ ವ್ಲಾಗ್ ಮಾಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ, ಹಾಗಾಗಿ ನಾನು ವ್ಲಾಗ್ ಮಾಡಿಲ್ಲ. ಸೊ ಇದೇ ಪ್ರಶ್ನೆ. ಅದು ಬಿಟ್ಟರೆ ಎವ್ರಿಥಿಂಗ್ is fine, ಎಲ್ಲರೂ ಆರಾಮಾಗಿದ್ದೀವಿ. ನನಗೆ ಸ್ವಲ್ಪ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಕೋಲ್ಡ್ ಆಗಿತ್ತು ಅಷ್ಟೇ. ಬಟ್ ಕ್ಲಿನಿಕ್ಗೆ ಹೋಗಿ ಬಂದೆ. ಈಗ ನಾನು ಕೂಡ ಆರಾಮಾಗಿದ್ದೀನಿ. ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ, ಒನ್ ಮಂತಲ್ಲಿ ನಿಮ್ಮ ಬೇಬಿ ವೆಯ್ಟ್ ಎಷ್ಟಿತ್ತು ಅಂತ ಅಂದ್ಬಿಟ್ಟು. ಸೊ ನಾನು ಆಲ್ರೆಡಿ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಆ ಒಂದು ಬರ್ತ್ ವೆಯ್ಟ್ ಬಂದು 2.3, around 2.3 kg ಅಷ್ಟೇ ಇದ್ದಿದ್ದು. ಸೊ ಅದಾದಮೇಲೆ ನಾನು ಹೇಳಿದ್ನಲ್ಲ, ಒಂದು 10-12 ಡೇಸ್ ಆದಮೇಲೆ ಡಾಕ್ಟರ್ ಹತ್ರ ನಾನು ಚೆಕಪ್ಪಿಗೆ ಹೋದಾಗ ಅವ್ನು ವೆಯ್ಟ್ ಚೆನ್ನಾಗಿ ಏನಾಗಿದ್ದ ಅಂದರೆ ಆಲ್ಮೋಸ್ಟ್ ಒಂದು 800 ಗ್ರಾಮ್ಸ್ ಹತ್ತತ್ರ ಅವನು ವೆಯ್ಟ್ ಗೇನ್ ಆಗಿದ್ದ. ಡಾಕ್ಟ್ರು ಕೂಡ ತುಂಬ ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾ ಇದ್ದಾನೆ, ಇದೇ ಥರ ಚೆನ್ನಾಗಿ ಫೀಡ್ ಮಾಡಿಸಿ ಅಂತ ಅಂದಿದ್ರು. ಸೊ I think ಈಗ ಪ್ರೆಸೆಂಟ್ ವೆಯ್ಟ್ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಬಟ್ ಅವ್ನ ವೆಯ್ಟ್ ಗೇನ್ ನಮ್ಗೆ ಏನು WHO ಪ್ರಕಾರ ಬೇಬಿ ವೆಯ್ಟ್ ಏನಿರಬೇಕು ಅದು ಅವನು ಇದ್ದಾನೆ. ಸೊ ನೋ ವರೀಸ್. ಮಕ್ಕಳು ಹುಟ್ಟಿದಾಗ ಬರ್ತ್ ವೆಯ್ಟ್ ಕಡಿಮೆ ಇದ್ದಾಗ ವರಿ ಮಾಡೋ ಅವಶ್ಯಕತೆ ಇಲ್ಲ, ಅವ್ರು ಹಾಗೆ ವೆಯ್ಟ್ ಗೇನ್ ಆಗ್ತಾ ಹೋಗ್ತಾರೆ. ಸೊ ನಾವು ಹೇಳ್ಬೇಕಂದ್ರೆ ಅದೇ, ನಾನು ಪ್ರೆಗ್ನೆನ್ಸಿಲಿ ಚೆನ್ನಾಗಿ ಊಟ ಎಲ್ಲ ಮಾಡಿರಲಿಲ್ಲ, ಹಾಗಾಗಿ ಮಗು ವೆಯ್ಟ್ ಕಡಿಮೆ ಆಯಿತು ಅಂತ ನನಗನ್ನಿಸ್ತು. ಬಟ್ ಈಗ ಅವನು ಏನು ವೆಯ್ಟ್ ಇರಬೇಕು ಅದನ್ನು ಬ್ಯಾಲೆನ್ಸ್ ಆಗ್ತಾ ಇದೆ ಅವನು. ಸೊ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರಲ್ಲ. ಬರ್ತ್ ವೆಯ್ಟ್ ಕಡಿಮೆ ಇದ್ದಾಗ ಚೆನ್ನಾಗಿ ಫೀಡ್ ಮಾಡಿಸಿ ಮಕ್ಕಳು ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾ ಹೋಗ್ತಾರೆ. ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ನೋಡೋಣ. ಆ್ಯಂಡ್ ಆಲ್ಮೋಸ್ಟ್ ಹೇಳಿದ್ನಲ್ಲ, ಯಾಕೆ ವ್ಲಾಗ್ ಮಾಡಿಲ್ಲ ಅನ್ನೋದು ಜಾಸ್ತಿ ಕ್ವಶನ್ ಇತ್ತು ಅಂತ ಅಂದ್ಬಿಟ್ಟು. ನೀವು ಡೈಲಿ ರೀಲ್ಸ್ ಮಾಡಿ. ಸೊ ಇನ್ಸ್ಟಾಗ್ರಾಮ್ ವ್ಯೂವರ್ಸ್, ಫಾಲೋವರ್ಸ್ ಅಲ್ವಾ, ರೀಲ್ಸು ಕೂಡ ಸ್ವಲ್ಪ ಕಡಿಮೆನೇ ಆಗು ಸ್ವಲ್ಪ ಮ್ಯಾನೇಜ್ ಆಗ್ತಾ ಇತ್ತು. ಯಾಕಂದರೆ ನನಗೆ ಸ್ಯಾರೀಸ್ ಜಾಸ್ತಿ ಕೊಲ್ಯಾಬ್ರೇಷನ್ಗೆ ಬರ್ತಾ ಇದ್ರಿಂದ ವೇರ್ ಮಾಡಿದಾಗೆಲ್ಲ ಒಂದು ಎರಡು ರೀಲ್ಸ್ ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಏನು ಅಂತಂದರೆ, ನಾನು ಹೇಳಿದ್ನಲ್ಲ, ಸ್ವಲ್ಪ ಕೋಲ್ಡ್ ಕಾಫ್ ಎಲ್ಲ ಆಯಿತು ಅಂತ ಅಂದ್ಬಿಟ್ಟು ರೀಲ್ಸು ಕೂಡ ಮಾಡೋದಕ್ಕೆ ಹೋಗಿಲ್ಲ. ಸೊ ಹಾಗಾಗಿ ಡೈಲಿ ಹೇಗೆ ನೀವು ರೆಗ್ಯುಲರ್ ರೀಲ್ಸ್ ಮಾಡ್ತಾ ಇದ್ದೀರಿ ಅದೇ ಥರ ಮಾಡಿ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು your job. ನಾನು ಸುಮಾರು ಸಲ ಕ್ವಶನ್ ಆ್ಯಂಡ್ ಆನ್ಸರ್ vlog ಮಾಡಿದಾಗೆಲ್ಲ ಶೇರ್ ಮಾಡಿದ್ದೀನಿ. ಕೆಲವ್ರು ಮೇ ಬಿ ಹೊಸಬ್ರು ಅನಿಸುತ್ತೆ, ಅವರಿಗೆ ಗೊತ್ತಿಲ್ಲದೇನೋ. ಸೊ ನಾನು ಸೆಕ್ರೆಟ್ರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. Next question, I miss your vlogs ಅಕ್ಕ, please upload the video. ಅಕ್ಕ, ನಿಮ್ಮ ಪಾಪು ಆರಾಮಿದ್ದಾನೆ? ಆರಾಮಿದ್ದಾನೆ. ಈಗ ಅವನಿಗೆ 2.5 ಮಂತ್ಸ್ಗೆ ಏನು ವ್ಯಾಕ್ಸಿನೇಷನ್ ಇತ್ತು, ಅದು ಕೂಡ ಹಾಕ್ಸಿದ್ವಿ, ಅದು ಎಲ್ಲ ಆಯ್ತು. ಈಗ ಅವನಿಗೆ 3 ಮಂತ್ಸ್ ಕಂಪ್ಲೀಟ್ ಆಗಿದೆ. ಪಾಪುದು 3 ಮಂತ್ಸ್ ಫೋಟೋ ಶೂಟ್ ಮಾಡಿಸಿಲ್ವಾ ಅಂತ. ಇಲ್ಲ, ನಾನು ಹೇಳಿದ್ನಲ್ಲ, ಸ್ವಲ್ಪ ನಾನೇ ಒಂಥರ ಏನು ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲದೆ ಏನೂ ಮಾಡೇ ಇರಲಿಲ್ಲ. ಬಟ್ ಫೋಟೋಶೂಟ್ ಪ್ಲ್ಯಾನ್ ಮಾಡಿದ್ದೀನಿ. ಈ ಮಂತ್ ಒಳಗಡೆ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ನಂಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಂದು 3 ಮಂತ್ಸ್ದು, ಈಗ ಅವನಿಗೆ 3 ಕಂಪ್ಲೀಟ್ ಆಗಿದೆ, 4th month running ಈಗ. ಸೊ 3 ಮಂತ್ಸ್ದು ಫೋಟೋಶೂಟ್ ಮಾಡ್ತೀನಿ. ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಥರ ಏನು ಅಂತ ಅಂದ್ಬಿಟ್ಟು. Next, hi ma'am, how are you ಅಂತ. ಚೆನ್ನಾಗಿದ್ದೀನಿ. Your contact number please, I want to talk with you. Sorry, social ಮೀಡಿಯಾದಲ್ಲಿ ಏನಾದರೂ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹಾಕಿದ್ರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡೋದಕ್ಕಾಗಲ್ಲ. ಏನೇ ಇದ್ರೂ ನೀವು ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ, ನಾನು ನೋಡ್ತೀನಿ, ಓದ್ತೀನಿ. ಅದಕ್ಕೆ ನಾನು ಸಾಧ್ಯ ಆದಷ್ಟು ರಿಪ್ಲೈ ಮಾಡ್ತೀನಿ. ನೋಡಿ, ಅಗೇನ್ ಅದೇ question, how are you and kids? ಇಬ್ಬರು ಕೂಡ ಚೆನ್ನಾಗಿದ್ದಾರೆ, ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೆಕ್ಸ್ಟ್ ಕ್ವಶನ್ನು, ನಾವು ಮಾತ್ರ ಡೈಲಿ ವ್ಲಾಗ್ಸ್ ಮಿಸ್ ಮಾಡ್ಕೋತಿದ್ದೀವಿ, 15 ಡೇಸ್ ಆಗಿದೆ ನಿಮ್ಮ ವ್ಲಾಗ್ ಮಾಡಿ. ಹೇಳಿದ್ನಲ್ಲ, ಅದೇ ಕ್ವಶನ್ನು ರಿಪೀಟ್ ಆಗಿದೆ ಅಂತ. ನಿಮ್ಮ ಪಾಪು ಜೊತೆ ರೀಲ್ಸ್ ಮಾಡಿ ಅಂತ. ಸೊ ಪಾಪು ಜೊತೆ ರೀಲ್ಸ್ ಮಾಡೋಣ, ಇನ್ನೊಂದು ಅಟ್ಲೀಸ್ಟ್ ಒಂದು 5 ಮಂತ್ಸ್ ಆದರೂ ಆಗಲಿ ಅಂತ ಅಂದ್ಬಿಟ್ಟು. ಸೊ ಮಾಡೋಣ. ಈಗ 4 ಮಂತ್ ಅಲ್ವಾ, ಹೇಗಿದೆ ಲೈಫ್ ಅಕ್ಕ? ಅಂದರೆ 4th month running ಈಗ. ಅದೇ ಕಂಪೇರ್ ಮಾಡಿದ್ರೆ ಅವನು ಎಷ್ಟು ಬೇಗ ದಿನಗಳು ಕಳೆದೋಗ್ತಾ ಇದೆ ಅಂತ ಅನಿಸುತ್ತೆ. ನನಗೆ ಇನ್ನೊಂದು ಕಡೆ ಬೇಜಾರು ಆಗುತ್ತೆ, ಯಾಕೆ ಅಂತ ಹೇಳ್ತೀನಿ, ಬೇಗ ಬೇಗ 6 ಮಂತ್ಸ್ ಆಗಿಬಿಟ್ರೆ. ಸೊ ಒಂಥರ ಈಗ ಅವನಿಗೆ ಅವನ ಜೊತೆ ಆಟ ಆಡೋದಕ್ಕೆ ಈಗ ತುಂಬಾ ಚೆನ್ನಾಗಿದೆ. ಮುಂಚೆ ಮಕ್ಕಳು ಸುಮ್ಮನೆ ಹಾಲು ಕುಡಿಯೋದು, ಮಲ್ಕೊಳ್ಳೋದು ಇದನ್ನು ಮಾಡ್ತಾ ಇರ್ತಾರಲ್ವ, ಇವಾಗ ಅವನ ಜೊತೆ ಆಟ ಆಡೋದು ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ.
ನೆಕ್ಸ್ಟು, ಬೇಬಿ ಹೇಗಿದೆ? ನೀವು ಬಾಣಂತನದಲ್ಲೂ ಮದುವೆಗೆಲ್ಲ ಹೋಗಿದ್ರಲ್ಲ, ನಿಮ್ಮ ಕಡೆ ಕಳಿಸ್ತಾರ ಅಂತ. ಯಾರ ಕಡೆನೂ ಕಳ್ಸೋದಿಲ್ಲ. ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೆ, ಮದುವೆ ಬಂದು ನನ್ನ ಬೆಸ್ಟ್ ಫ್ರೆಂಡದು ಅಂತ ಅಂದ್ಬಿಟ್ಟು. ಸೊ ಮನೆಗೂ ನಮಗೆ ಚೌಟ್ರಿ ಕೂಡ ತುಂಬ ನಿಯರೇ ಇತ್ತು. ಮತ್ತು ಆ ಮದುವೆಗೆ ನಾನು ಮಸ್ಟ್ ಆ್ಯಂಡ್ should ಹೋಗಲೇಬೇಕಿತ್ತು. ಪಾಪುಗೆ ಫೀಡ್ ಮಾಡಿಸ್ಬಿಟ್ಟು ಅವನೊಂದು 2 ಅವರ್ಸ್ ತನಕ ಅವನು ಮಲ್ಕೊತಾನೆ, ಇಲ್ಲ ಅವನು ಆಟ ಆಡ್ತಾ ಇರ್ತಾನೆ. ಸೊ ಅವನದೇನು ಇಶ್ಯೂಸ್ ಇರಲ್ಲ, ನನಗೆ ಗೊತ್ತು ಅವನದು ರುಟೀನ್ ಹೇಗಿರುತ್ತೆ ಅಂತ. ಸೊ ನಾನು ಆ ಗ್ಯಾಪಲ್ಲಿ 1 ಅವರ್ ಅಷ್ಟೇ, ಅಂದರೆ ಹೋಗ್ಲಿ ನನ್ನ ಪ್ರೆಸೆನ್ಸ್ ಇರಬೇಕು ಅಲ್ಲಿ, ನಾನು ಹೋದಂಗೂ ಆಗಬೇಕು, ಈ ಕಡೆ ನಾನು ಮಗು ಇರೋದ್ರಿಂದ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲ್ಲ ಅಂತ ಅವರಿಗೂ ಗೊತ್ತು. ಸೊ ಹಾಗಾಗಿ ನಾನು ಮದುವೆಗೆ ಅಂತ ಹೋಗ್ಬಿಟ್ಟು 1 ಅವರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಕರೆಕ್ಟಾಗಿ ಧಾರೆ ಮುಹೂರ್ತ ಟೈಮ್ಗೆ ಹೋಗ್ಬಿಟ್ಟು ಅಕ್ಷತೆ ಹಾಕ್ಬಿಟ್ಟು ಬಂದ್ಬಿಟ್ಟೆ. ಸೊ ಮನೆಗೆ ತುಂಬಾ ನಿಯರ್, ಒಂದು 5 ನಿಮಿಷ ಅಷ್ಟೇ ನಾವು ಚೌಟ್ರಿಗೆ. ಸೊ ಅದನ್ನು ಮುಗಿಸ್ಕೊಂಡು ಬಂದಿದ್ದು ಅಷ್ಟೇ. ಇನ್ನು ಅದು ಬಿಟ್ಟು ಅಲ್ಲೇ ಎಲ್ಲ ಜಾಸ್ತಿ, ಅಥರ್ವಾ ಒಂದು ನಿಮಿಷ ಸೈಲೆಂಟ್ ಆಯಿತಾ? ಜಾಸ್ತಿ ಟೈಮ್ ಎಲ್ಲ ನಾನು ಅನ್ಕೊಂಡಂಗೆ ಯಾವಾಗಲೂ ಅಷ್ಟೇ. ಏನಂದರೆ ಮದುವೆ ಆಗಿಲ್ದೆ ಇದ್ದಾಗ ಫ್ರೆಂಡ್ಸ್ ಮದುವೆನ ನಿಜವಾಗ್ಲೂ ನಾವು ತುಂಬ ಎಂಜಾಯ್ ಮಾಡ್ಬೋದು. ಬಟ್ ನಾವು ಮದುವೆ ಆಗಿದೆ ಅಂತ ಅಂದಾದ್ಮೇಲೆ ನಾವು ಮದುವೆ, ಮನೆ, ಮಕ್ಕಳು, ಸಂಸಾರ ಇದೆಲ್ಲ ಇರುತ್ತೆ. ಸೊ ಈ ಟೈಮಲ್ಲಿ ನಾವು ಫ್ರೆಂಡ್ಸು ಮದುವೆ ಅಂತ ಎಂಜಾಯ್ ಮಾಡೋದಕ್ಕಾಗಲ್ಲ. ಸೊ ಈಗಿರ್ಬೇಕಾದ್ರೆ ಸಿಚುವೇಶನ್ಸ್ ಏನು ಮಾಡೋದಕ್ಕಾಗಲ್ಲ. ನನ್ನ ಫ್ರೆಂಡ್ ಕೂಡ ಅರ್ಥ ಮಾಡ್ಕೋತಾಳೆ ಅಂತ ಅಂದ್ಕೊಂಡು ಹೋಗಿ ಬಂದ್ಬಿಟ್ವಿ ಅಷ್ಟೇ. ಸೊ ಹಾಗೆಲ್ಲ ಹೋಗೋದಕ್ಕೆ ಎಲ್ಲ ಆಗುತ್ತೆ, ಮಗು ಎಲ್ಲ ಇಟ್ಕೊಂಡು ಅಲ್ವಾ. ಹಾಗೇನು ರಮ್ಯಾ ಅವರೇ ವಿಡಿಯೋಸ್ ಯಾಕೆ ಮಾಡ್ತಾ ಇಲ್ಲ, ಅದೆಲ್ಲ ಆಯಿತು. ನಿಮ್ಮ ಟಮ್ಮಿ ಹೇಗೆ ರೆಡ್ಯೂಸ್ ಆಯಿತು ಹೇಳಿ ಅಂತ. ಕಂಪ್ಲೀಟಾಗಿ ನಿಜವಾಗ್ಲೂ ರೆಡ್ಯೂಸ್ ಆಗಿಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಬೇಕೇ ಬೇಕಾಗುತ್ತೆ. ಸ್ವಲ್ಪ ರೆಡ್ಯೂಸ್ ಆಗಿದೆ, ಅದೇ ಹೇಳಿದ್ನಲ್ಲ, ಸ್ವಲ್ಪ ಅದು ನಾವು ಡ್ರಿಂಕ್ ಮಾಡ್ಕೊಳ್ಳೋದಿರ್ಬೋದು ಮನೇಲಿ, ಮತ್ತು ಆ ಬೆಲ್ಟ್ ಹಾಕೊಳ್ಳೋದಿರ್ಬೋದು, ಇದರಿಂದ ಎಲ್ಲ ಸ್ವಲ್ಪ ಪರವಾಗಿಲ್ಲ. ಅದು ಬಿಟ್ಟರೆ ಕಂಪ್ಲೀಟಾಗಿ ನಿಜವಾಗ್ಲೂ ನನ್ನ ಬೆಲ್ಲಿ ರೆಡ್ಯೂಸ್ ಆಗಿಲ್ಲ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಅಂದರೆ ನಾವು ಚೆನ್ನಾಗಿ ಕೆಲಸ ಮಾಡ್ತಾ ಮತ್ತು ಎಕ್ಸಸೈಸ್ ಮಾಡ್ತಾ ಅದು ರೆಡ್ಯೂಸ್ ಆಗಬೇಕು ಹೊರತು ಆಲ್ ಆಫ್ ಅ ಸಡನ್ ಒಂದೇ ಸಲ ಅದು ಫ್ಲ್ಯಾಟ್ ಆಗಿಬಿಡೋದಿಲ್ಲ. ಮೇ ಬಿ ನಾನು ರೀಲ್ಸ್ ಎಲ್ಲ ಮಾಡಬೇಕಾದ್ರೆ ಸ್ಯಾರಿ ಹಾಕೊಂಡಾಗ ನಿಮ್ಗೆ ಅಷ್ಟೊಂದು ಕಾಣಿಸಲ್ಲ ಅನಿಸುತ್ತೆ, ಬಟ್ ಇನ್ನೂ ಸ್ವಲ್ಪ ಇದೆ, ಅದು ರೆಡ್ಯೂಸ್ ಆಗಬೇಕು. ಅದು ನನ್ನ ಪ್ರಕಾರ ಮೇ ಬಿ ಅದು ಎಕ್ಸಸೈಸ್ ಆ ಥರ ಏನಾದರೂ ಮಾಡಿದ್ರೇ ಅನಿಸುತ್ತೆ ಕಡಿಮೆ ಆಗೋದು ಕಂಪ್ಲೀಟಾಗಿ. ನೆಕ್ಸ್ಟ್ ಕ್ವಶನ್ನು, ಪ್ರೆಗ್ನೆನ್ಸಿ ಟೈಮಲ್ಲಿ ಮನೆ ಚೇಂಜ್ ಮಾಡಬಾರ್ದು ಅಥವಾ ಹೊಸ ಮನೆಗೆ ಹೋಗಬಾರ್ದು ಅಂತಾರೆ, ಆದರೆ ನೀವು ಗೃಹ ಪ್ರವೇಶ ಮಾಡ್ಕೊಂಡು ಹೋದ್ರಿ, ಪ್ಲೀಸ್ ಇದ್ರ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಏನಂತ ಇರೋದು ಅಂತ ಅಂದರೆ ಪೂಜೆಗೆ ಕುತ್ಕೋಬಾರ್ದು ಅಂತ ಇರೋದು ಅಷ್ಟೇ. ಅಂದರೆ ಪ್ರೆಗ್ನೆಂಟ್ ಇರೋರು ಪೂಜೆ ಕುತ್ಕೋಬಾರ್ದು ಅಂತ ಇರೋದು. ಹಾಗಾಗಿ ಹೊಸ ಮನೆಗೆ ಹೋಗಬಾರ್ದು ಅಂತೆಲ್ಲ ಹೇಳ್ತಾರೆ. ಸೊ ನಮ್ಮನೆ ನಾವು ಗೃಹ ಪ್ರವೇಶ ಮಾಡಿದಾಗ ನಾವು ಪೂಜೆಗೆ ಕುತ್ಕೊಂಡಿರ್ಲಿಲ್ಲ, ನಮ್ಮ ಅತ್ತೆ ಮಾವನ ಕೂರಿಸಿದ್ದು. ಸೊ ಹೋದ್ರೆ ಏನೂ ತೊಂದರೆ ಇಲ್ಲ, ಅದು ಕುಂಬಳಕಾಯಿ ದೃಷ್ಟಿ ತೆಗಿತಾರಲ್ಲ ಅವಾಗ ನೋಡಬಾರ್ದು, ಅದು ಬಿಟ್ಟರೆ ಪೂಜೆ ಕುತ್ಕೋಬಾರ್ದು.
ಇನ್ನು ಗೃಹ ಪ್ರವೇಶ ಮಾಡ್ಕೊಂಡು ಹೋದ್ರೆ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಸೊ ಶಾಸ್ತ್ರದಲ್ಲಿ ಎಲ್ಲೂ ಪ್ರೆಗ್ನೆಂಟ್ ಇರೋರು ಹೊಸ ಮನೆಗೆ ಹೋಗ್ಬಾರ್ದು ಅಂತ ಎಲ್ಲೂ ಕೂಡ ಶಾಸ್ತ್ರದಲ್ಲಿಲ್ಲ. ಪೂಜೆಗೆ ಕುತ್ಕೋಬಾರ್ದು ಅಂತ ಇದೆ. ಹಾಗಾಗಿ ನಾವು ಪೂಜೆ ಕುತ್ಕೊಂಡಿರಲಿಲ್ಲ, ಗೃಹ ಪ್ರವೇಶ ಮಾಡಿದ್ವಿ. ಸೊ ಅದು ತುಂಬ ಜನ ಕನ್ಫ್ಯೂಷನ್ ಇರುತ್ತೆ, ನನಗೂ ಅದೇ ಥರ ಇತ್ತು. ಏನು ಮನೆ ಕಟ್ಟಬೇಕಾದ್ರೆ ಪ್ರೆಗ್ನೆಂಟ್ ಆಗಿಬಿಟ್ರೆ ಪ್ರೆಗ್ನೆಂಟ್ ಆಗಬಾರ್ದು ಅಥವಾ ಅದೆಲ್ಲ ನಮ್ಮ ಕೈಲಿ ಇರುತ್ತಾ, ಆಮೇಲೆ ಗೃಹ ಪ್ರವೇಶ ಮಾಡಬಾರ್ದು ಅಂತ ಎಲ್ಲ ಇರುತ್ತೆ. ಬಟ್ ಆ್ಯಕ್ಚುಲಾಗಿ ಇದು ಪೂಜೆ ಕುತ್ಕೊಳ್ಳೋ ಆಗಿಲ್ಲ ಅಷ್ಟೇ, ನಾವು ಹೊಸ ಮನೆಗೆ ಹೋಗ್ಬೋದು. ನೆಕ್ಸ್ಟ್ ಕ್ವಶನು ಅದೇ, ನೀವು ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾ ಇರೋದು? ನಾನು ಸೆಕ್ರೆಟ್ರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬಂದು ಮುತ್ತೂಟ್ ಫೈನಾನ್ಸಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ನನಗೆ ನೀವಂದರೆ ತುಂಬ ಇಷ್ಟ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಕ್ಯೂಟ್ ಇದೆ, ನಿಮ್ಮ ಎಲ್ಲ ವೀಡಿಯೋಸ್ ನೋಡ್ತೀನಿ, I love you ಅಂತ ಕಳಿಸಿದ್ದಾರೆ ದೀಪಿಕಾನವರು. Thank you, thank you so much. Almost ಅದೇ ಕ್ವಶನ್. ಸಿಸ್, ಮನೆಗೆ ಟೋಟಲ್ ಎಷ್ಟು ಖರ್ಚಾಯಿತು? ನಾನು ಇದೊಂದು ಸಪ್ರೇಟ್ ವ್ಲಾಗ್ನೇ ಮಾಡಿದ್ದೀನಿ. ನಮ್ಮ ಗೃಹ ಪ್ರವೇಶ ಆದಮೇಲೆ ಒಂದಷ್ಟು ವ್ಲಾಗ್ಸ್ನ ಏನು ಹಾಕಿದ್ದೀನಿ, ಅದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಇದೆ, ಮನೆಗೆ ಎಷ್ಟು ಖರ್ಚಾಯಿತು ಏನು ಅಂತ ಅಂದ್ಬಿಟ್ಟು. ದಯವಿಟ್ಟು ಆ ವಿಡಿಯೋನ ನೋಡಿ, ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಮಗ ಹೇಗಿದ್ದಾನೆ? ಮಗ ಚೆನ್ನಾಗಿದ್ದಾನೆ. ಹಾಗೆ ಇನ್ನೊಬ್ರು ಹೇಳಿದ್ದಾರೆ upload your gold jewellery vlog ಅಂತ ಅಂದ್ಬಿಟ್ಟು. ಇದನ್ನ ನಾನು 1 ಇಯರ್ ಬ್ಯಾಕೇ ಅಪ್ಲೋಡ್ ಮಾಡಿದ್ದೀನಿ, ಪಾರ್ಟ್ 1 ಪಾರ್ಟ್ 2 ಅಂತ ಅಂದ್ಬಿಟ್ಟು, ನನ್ನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ಅಂತ ಅಂದ್ಬಿಟ್ಟು. ದಯವಿಟ್ಟು ನೋಡಿಲ್ಲದೆ ಇರೋರು ಹೋಗಿ ನೋಡಿ. ನಾನು ಇನ್ಸ್ಟಾದಲ್ಲಿ ಬೇಕಾದರೆ ಇನ್ನೊಂದ್ಸಲ ಸ್ಟೋರಿನ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನೂ ರೀಸೆಂಟಾಗಿ ತೊಗೊಂಡಿರೋ ಸಣ್ಣ ಪುಟ್ಟ ತೊಗೊಂಡಿರೋದು, ಸೊ ಅದನ್ನು ಅಲ್ಲಿ ಆ್ಯಡ್ ಆಗಿರಲ್ಲ ಅಷ್ಟೇ. ಬಟ್ ಆಲ್ಮೋಸ್ಟ್ ಒಂದು 80% ಅಲ್ಲಿ ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನೋಡಿಲ್ಲದೆ ಇರೋರು ಹೋಗಿ ನೋಡ್ಬೋದು. ಆರಾಮಾಗಿದ್ದೀರಾ? ಎಸ್. ಆಲ್ಮೋಸ್ಟ್ ಡ್ಯೂಟಿಗೆ ಜಾಯ್ನ್ ಆದ್ರಾ? ನೋಡಿ ನನ್ನ ಮಗ ಎದ್ದೇ ಬಿಟ್ಟ. ನೆಕ್ಸ್ಟ್ ಕ್ವಶನು, ಯಾಕೆ ರಮ್ಯಾ ವ್ಲಾಗ್ ಮಾಡ್ತಾ ಇಲ್ಲ, ಡ್ಯೂಟಿಗೆ ಜಾಯ್ನ್ ಆದ್ರೆ ಡ್ಯೂಟಿಗೆ ಹೋಗ್ತಾ ಇದ್ದೀರಾ ಅಂತ. ಡ್ಯೂಟಿಗೆ ಹೋಗೋದಕ್ಕೆ ನಂಗೆ ಇನ್ನೂ 3 ಮಂತ್ಸ್ ಟೈಮ್ ಇದೆ. ನನಗೆ ಜೂನಿಂದ ನಾನು ವರ್ಕಿಗೆ ಹೋಗಬೇಕಾಗುತ್ತೆ. ಸೊ 6 ಮಂತ್ಸ್ ನಮಗೆ ಮೆಟರ್ನಿಟಿ ಲೀವ್ ಅಂತ ಇರೋದು. ಹಾಗಾಗಿ ನಾನು ಸದ್ಯಕ್ಕೆ ಡ್ಯೂಟಿಗೆ ಏನು ಹೋಗ್ತಾ ಇಲ್ಲ, ಮನೇಲೇ ಇದ್ದೀನಿ. ಬಟ್ 6 ಮಂತ್ಸ್ ಆದಮೇಲೆ ನಾನು ಜೂನಿಂದ ವರ್ಕ್ಗೆ ಹೋಗಬೇಕಾಗತ್ತೆ. ಸೊ ಅಗೇನ್ ಇದೆ ಕ್ವಶನ್, ಡ್ಯೂಟಿಗೆ ಎಷ್ಟು ದಿನ ರಜೆ ಹಾಕಿದ್ದೀರಾ ಅಂತ. ನಮಗೆ 6 ಮಂತ್ಸ್ ಮೆಟರ್ನಿಟಿ ಲೀವ್ ಅಂತ ಇರುತ್ತೆ. ಸೊ ಅದಾದಮೇಲೆ ವರ್ಕಿಗೆ ಹೋಗಬೇಕು. ಸೊ ನಾನು ಜೂನಿಂದ ವರ್ಕಿಗೆ ಹೋಗಬೇಕಾಗತ್ತೆ. ಆರ್ಯನ್ ಚೆನ್ನಾಗಿದ್ದಾನ? ಎಸ್, ಚೆನ್ನಾಗಿದ್ದಾನೆ. ಜಾಬ್ ಸೇಮ್ ಸುಮಾರು ಜನದ ಕ್ವಶನ್, ನೀವು ವರ್ಕಿಗೆ ಯಾವಾಗಲಿಂದ ಹೋಗ್ತೀರಾ ಅಂತ ಅಂದ್ಬಿಟ್ಟು. ನಾನು 6 ಮಂತ್ಸ್ ಆದಮೇಲೆ ನಾನು ವರ್ಕಿಗೆ ಹೋಗಬೇಕಾಗುತ್ತೆ.
ಬೇಬಿ ನೈಟ್ ಫುಲ್ ಕ್ರೈಯಿಂಗ್, ಏನು ಮಾಡಬೇಕು ಸಿಸ್, ಪ್ಲೀಸ್ ಹೇಳಿ ಅಂತ ಅಂದ್ಬಿಟ್ಟು. ಸೊ ಇದನ್ನ ಡಾಕ್ಟರ್ ಹತ್ರ ಹೋಗಿ ಹೇಳಿದ್ರು ಡಾಕ್ಟ್ರ್ ಹೇಳೋದು 3 ತಿಂಗಳವರೆಗೂ ಮಗು ನಿದ್ದೆ ಮಾಡಲ್ಲ, ಏನು ಮಾಡೋದು, ಅಳ್ತಿರುತ್ತೆ ಅಂತ ಅಂದರೆ ನೀವು ನೋಡ್ಕೊಬೇಕು, ಎಚ್ಚರ ಆಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಮಗು ಅಳ್ತಿದೆ ಅಂದರೆ ಮೇ ಬಿ ಅವರಿಗೆ ಕೊಲಿಕ್, ಹೊಟ್ಟೆ ನೋವಿಂದ ಅಳ್ತಾ ಇರ್ಬೋದು, ಅದನ್ನು ಸ್ವಲ್ಪ ತೋರಿಸ್ಕೊಳ್ಳಿ. ಅದು ಬಿಟ್ಟರೆ 3 ತಿಂಗಳವರೆಗೂ ಮಗು ನಿದ್ದೆ ಮಾಡಲ್ಲ, ನೈಟ್ ಟೈಮು ಎಚ್ಚರ ಇರ್ತಾನೆ, ನಿದ್ದೆ ಕೊಡಲ್ಲ ಅನ್ನೋದೊಂದು ಕಾಮನ್ ಆಗಿರುತ್ತೆ. ಸೊ ಹೋಗ್ತಾ ಹೋಗ್ತಾ ನನ್ನ ಮಗ ಆಲ್ಮೋಸ್ಟ್ ಒಂದು 2, 2.5 ತಿಂಗಳಿಗೆ ಅವನು ನಿದ್ರೆ ಮಾಡೋದಕ್ಕೆ ಶುರು ಮಾಡ್ತಾ. ಈಗ ರಾತ್ರಿ ಹೋಲ್ ನೈಟ್ ಅವನೊಂದು 2-3 ಸಲ ಎದ್ದೇಳ್ತಾನೆ ಅಷ್ಟೇ. 2-2 ಅವರ್ಸ್ಗೆ ಎಬ್ಸಿ ಹಾಲು ಕುಡಿಸ್ಬೇಕಾ ಅಂತ ಏನಿಲ್ಲ. ಅವ್ರೊಂದು 3 ತಿಂಗಳು ಆಗ್ತಾ ಬಂತು ಅಂದರೆ ಅವ್ರ ಬರ್ತ್ ವೆಯ್ಟ್ಗಿಂತ ಅವರು ವೆಯ್ಟ್ ಗೇನ್ ಆಗ್ತಾ ಇದ್ದಾರೆ ಅಂತ ಅಂದಾದ್ಮೇಲೆ ಅವ್ರಿಗೆ ಪದೇ ಪದೇ ನಾವು ಎಬ್ಸಿ, ಅಂದರೆ ಎಸ್ಪೆಷಲಿ ನೈಟ್ ಟೈಮ್ ಕುಡಿಸೋ ಅವಶ್ಯಕತೆ ಇಲ್ಲ. ಅವ್ನ ಡಿಮ್ಯಾಂಡ್ ಮೇಲೆ, ಅಂದರೆ ಅವ್ರಿಗೆ ಹಸಿವಾದಾಗ ಅವ್ರು ಕೇಳ್ತಾರಲ್ಲ, ಅವಾಗ ಫೀಡ್ ಮಾಡಿಸಿದ್ರೆ ಸಾಕು. ಎರಡೆರಡು ಅವರ್ಗೂ ಎಚ್ಚರ ಮಾಡಿ ಕುಡಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅವ್ರು ಆರಾಮಾಗಿ ನಿದ್ರೆ ಮಾಡ್ತಾ ಇರ್ತಾರಲ್ವ. ಒಂದು 3 ಅವರ್ಸ್ಗೊಂದ್ಸಲ ಆ ಥರ, 4 ಅವರ್ಸ್ಗೊಂದ್ಸಲ, ಮ್ಯಾಕ್ಸಿಮಮ್ ಅವನು ಒಂದು 4 ಅವರ್ಸ್ಗೊಂದ್ಸಲ ಆ ಥರ ಏನಾದರೂ ಎದ್ದೇಳೋದು ಅಪರೂಪ. ಅವ್ನಿಗೆ ಹಸ್ವಾಗ್ಬಿಡುತ್ತಲ್ಲ, ಅವನೇ ಎದ್ಬಿಡ್ತಾನೆ. ಆವಾಗ ಫೀಡ್ ಮಾಡಿಸಿದ್ರೆ ಸಾಕು. ನಾವೇ ಎಬ್ಸಿ ಎಬ್ಸಿ ಫೀಡ್ ಮಾಡಿಸೋ ಅವಶ್ಯಕತೆ ಇವಾಗ ಇಲ್ಲ, ಆಫ್ಟರ್ ಏನು ಒಂದು 3 ಮಂತ್ಸ್ ಆದಮೇಲೆ. ಸೊ ನೀವು ವರಿ ಮಾಡೋ ಅವಶ್ಯಕತೆ ಇಲ್ಲ. ಮಕ್ಕಳು ಅಂದರೆ ತುಂಬ ಅಳ್ತಿದ್ದಾರೆ ಅಂತಂದರೆ ಅವ್ರಿಗೆ ಕೊಲಿಕ್ ಆಗಿರುತ್ತೆ, ಹೊಟ್ಟೆ ನೋವು ಆ ಥರ ಏನಾದರೂ ಪ್ರಾಬ್ಲಮ್ ಇದ್ದಾಗ ಅಳ್ತಾ ಇರ್ತಾರೆ. ಅದನ್ನು ತೋರಿಸಿ ಡಾಕ್ಟ್ರಿಗೆ. ಅವರು ಅದು ಡ್ರಾಪ್ಸ್ ಎಲ್ಲ ಬರ್ಕೊಡ್ತಾರೆ ಹಾಕೋದಕ್ಕೆ, ಕಡಿಮೆ ಆಗುತ್ತೆ. ಅದು ಬಿಟ್ಟರೆ ನಿದ್ರೆ ಮಾಡ್ತಿಲ್ಲ ಅಂತೆಲ್ಲ ಇನ್ನು ವರಿ ಮಾಡಬೇಡಿ. ಅದು ಕಾಲಕ್ರಮೇಣ ಅವ್ರಿಗೆ ಡೇ ನೈಟ್ ಡಿಫ್ರೆನ್ಸ್ ಗೊತ್ತಾಗ್ತಾ ಇದ್ದಾಗೆ ಅವರು ನಿದ್ರೆ ಮಾಡ್ತಾರೆ. ನೆಕ್ಸ್ಟು ಮಗುಗೆ ಎಷ್ಟು ಮಂತ್ ಆಯ್ತು? ಈಗ ಒಂದು 3 ಮಂತ್ಸ್ ಕಂಪ್ಲೀಟ್ ಆಗಿ 4th month running. Sari collection ತೋರಿಸಿ ಅಂತ ಕೇಳಿದ್ದಾರೆ. ಒಂದು ವರ್ಷದ ಹಿಂದೆ ತೋರಿಸಿದ್ದೀನಿ. ಈಗ ನಾನು ಒಂದಷ್ಟು ಮತ್ತೆ ಕಲೆಕ್ಷನ್ಸ್ ಆಗಿದೆ, ಅದನ್ನು ತೋರಿಸ್ತೀನಿ. ನೆಕ್ಸ್ಟ್ ಕ್ವಶನು, ನಿಮ್ಮ ಅತ್ತೆ ಮಾವ ನಿಮ್ಮನ್ನು ನೋಡೋಕೆ ಬಂದಿಲ್ವಾ ಅಂತ. ಹಾಸ್ಪಿಟಲ್ ನೋಡ್ಕೊಂಡು ಹೋಗಿದ್ದು, ಆಮೇಲೆ ಬಂದಿಲ್ಲ. ಇನ್ನೊಬ್ರು ಯೂಟ್ಯೂಬ್ ಚಾನಲ್ನ ಹೇಗೆ ಓಪನ್ ಮಾಡ್ಕೊಳ್ಳೋದು ಮತ್ತು ವ್ಲಾಗ್ಸ್ ಹೇಗೆ ಅಪ್ಲೋಡ್ ಮಾಡೋದು ಹೇಳಿ ಅಂತ. ಆ್ಯಕ್ಚುಲಿ ಇದನ್ನೆಲ್ಲ ಹೇಳೋದಕ್ಕೆ ಅಂತಲೇ ಒಂದಷ್ಟು ಚಾನಲ್ಸ್ ಇದೆ. ನೀವು ಯೂಟ್ಯೂಬಲ್ಲಿ ಏನೇ ಸರ್ಚ್ ಮಾಡಿದ್ರು ನಿಮಗೆ ಸಿಗುತ್ತೆ. How to start YouTube channel, how to open YouTube channel ಅಂತ ಕೊಟ್ಟರೆ ನಿಮಗೆ ಕಂಪ್ಲೀಟಾಗಿ ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಸೊ ಅವ್ರ ಕಡೆಯಿಂದ ನಿಮ್ಗೆ ಇನ್ನೂ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಸೊ ಅದನ್ನು ಆ ಥರ ಸರ್ಚ್ ಮಾಡಿ, ನಿಮಗೆ ಹೇಗೆ ಓಪನ್ ಮಾಡ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು ನಿಮಗೇನೆ ಐಡಿಯಾ ಬರುತ್ತೆ. ಸೊ ಫ್ರೆಂಡ್ಸ್, ಇನ್ನು ಅಷ್ಟು ಆಲ್ಮೋಸ್ಟ್ ಅದೇ ಕ್ವಶನ್ಸೇ. ಉಪ್ಪಿನ ದೀಪ ಎಷ್ಟು ಶುಕ್ರವಾರ ಹಚ್ಚಬೇಕು? ನೀವು ಸಂಕಲ್ಪ ಮಾಡ್ಕೊಂಡಾಗೆ 3 ವಾರ, 5 ವಾರ ಈ ಥರ ಹಚ್ಬೋದು. ಒಳ್ಳೇದಾಗುತ್ತೆ. ತುಂಬ ಜನ ಒಳ್ಳೇದಾಗಿದೆ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ.
ಎಸ್ ಫ್ರೆಂಡ್ಸ್, ಆಲ್ಮೋಸ್ಟ್ ಯಾರೋ ಒಬ್ಬರು ಈ ಥರ ಕಮೆಂಟ್ ಮಾಡಿದ್ದಾರೆ, ಅಂದರೆ ನನ್ನ ನೇಮ್ ಪಿಂಕಿ ಅಂತ ಹೇಳಿ ಸಿಸ್ ನಿಮ್ಮ ಬಾಯಿಂದ ಅಂತ. ಹಾಯ್ ಪಿಂಕಿ ಅವರೇ, ಅವ್ರಿಗೋಸ್ಕರ ಒಂದು ಹಾಯ್. ಆಲ್ಮೋಸ್ಟ್ ಫ್ರೆಂಡ್ಸ್ ಎಲ್ಲ ಅದೇ ಕ್ವಶನ್, ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನಾನು ಬೇರೆ ಏನಾದರೂ ಕೇಳ್ತೀರಾ ಅಂತ ಅಂದ್ಕೊಂಡಿದ್ದೆ, ಬಟ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಅದೇ ಕ್ವಶನ್ನ ಕೇಳಿದ್ದೀರಾ, ಆನ್ಸರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ನೆಕ್ಸ್ಟ್ ಒಬ್ಬರು ಕೇಳಿದ್ದಾರೆ, ಅಥರ್ವ ಎಷ್ಟು ವರ್ಷಕ್ಕೆ ಮಾತಾಡಿದ್ದು, ನನ್ನ ಮಗ 3 ವರ್ಷ ಕಂಪ್ಲೀಟ್ ಆಯಿತು, ಇನ್ನೂ ಅಷ್ಟು ಮಾತಾಡಲ್ಲ ಅದಕ್ಕೆ ಅಂತ ಕೇಳಿದ್ದಾರೆ. ಅವನು ಮಾತಾಡಿದ್ದು 3 ಇಯರ್ಸ್ಗೆ. 3 ಇಯರ್ಸ್ಗೆ ಅವನು ಅಮ್ಮ, ಬಾಯ್ ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ಅಲ್ಲಿವರೆಗೂ ಒಂದೇ ಒಂದು ವರ್ಡ್ ಕೂಡ ಮಾತಾಡ್ತಾ ಇರಲಿಲ್ಲ. ಸೊ ವರಿ ಮಾಡಬೇಡಿ, ಮಾತಾಡ್ತಾರೆ ಮಕ್ಕಳು. ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರು ಹಾಗೆ ಮಾತಾಡೋದು ಅಭ್ಯಾಸ ಆಗುತ್ತೆ, ಚೆನ್ನಾಗಿ ಮಾತಾಡಿಸಿ. ಪಾಪುಗೆ ಸೋಲಾರ್ ವಾಟರ್ನ ಯೂಸ್ ಮಾಡ್ತಿದ್ದೀರಾ ಅಂತ. ಹೌದು, ಈಗ ಏನು ಇಲ್ಲಿ ಅಂಡೆ ಎಲ್ಲ ಇಲ್ಲ, ಸೊ ಹಾಗಾಗಿ ನಾವು ಮಗುಗೀಗ ಸೋಲಾರ್ ವಾಟರ್ನ ಯೂಸ್ ಮಾಡ್ತಿರುವಂಥದ್ದು.
ಚೂಟೆ ಮಾಡಲಿಲ್ವಲ್ಲ ಗುರು.
ಸಿ ಸೆಕ್ಷನ್ ಆಗಿದೆ 15 days, second baby stitching and stomach pain solution. ಅದು ಒಂದು 15 ಡೇಸ್ ಆದಮೇಲೆ ನಿಮಗೆ ಆಲ್ಮೋಸ್ಟ್ ರೆಡ್ಯೂಸ್ ಆಗ್ತಾ ಬರುತ್ತೆ. ಸೊ ಅದ್ರ ಬಗ್ಗೆ ಬೇರೆ ಏನೋ ಡಾಕ್ಟರ್ ಏನಾದರೂ ಪೇಯ್ನ್ಗೆ ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ರೆ ಆ ಟ್ಯಾಬ್ಲೆಟ್ ತೊಗೊಳ್ಳಿ. ಅದು ಬಿಟ್ಟು ಬೇರೆ ಏನು ಸೊಲ್ಯೂಷನ್ ಅಂತ ಏನೂ ಇಲ್ಲ ಇದಕ್ಕೆ. ಅದು ದಿನಗಳು ಕಳೆದ ಹಾಗೆ ಆ ಪೇನ್ ರೆಡ್ಯೂಸ್ ಆಗ್ತಾ ಹೋಗುವಂಥದ್ದು. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ನನಗೆ ಇವತ್ತು ಅಂದರೆ ಏನು ಸ್ಟೋರಿ ಹಾಕಿದ್ದೆ, ಅದ್ರಲ್ಲಿ ಕ್ವಶನ್ ಬಂದಿದ್ದು ವ್ಲಾಗ್ ಮಾಡದೇ ಇರೋದಕ್ಕೂ ಅದಕ್ಕೂ ಯಾಕೆ ವ್ಲಾಗ್ ಮಾಡ್ತಿಲ್ಲ, ಡೈಲಿ ವ್ಲಾಗ್ ಮಾಡಿ ಅನ್ನೋದೇ ಮ್ಯಾಕ್ಸಿಮಮ್ ಕ್ವಶನ್ ಇತ್ತು ಬಿಟ್ಟು, ಅದು ಬಿಟ್ಟು ಬೇರೆ ಎಲ್ಲ ಕ್ವಶನ್ಸ್ ಏನು ಅಷ್ಟೊಂದೇನು ಇರಲಿಲ್ಲ. ಸೊ ಅದಕ್ಕೆ ಆನ್ಸರ್ ಮಾಡಿದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.